ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ದೊಣ್ಣೆಗಾಯಿ ಅಥವಾ ದಪ್ಪ ಮೆಣಸಿನ್ಕಾಯಿದು ಎಣ್ಣೆಗಾಯಿ ಮಾಡ್ತೀವಲ್ಲ, ಅದೇ ಥರ ಈ ಥರ ಇರೋ ಮೆಣಸಿನ್ಕಾಯಿಗೂ ಎಣ್ಣೆಗಾಯಿ ಮಾಡ್ಬೋದು. ನಾನು ಕಾಲು ಕೆ ಜಿ ಹಸಿಮೆಣಸಿನ್ಕಾಯಿ ತೊಗೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಬೀಜ ತಕ್ಕೋಬೋದು. ನನಗೆ ಖಾರ ಕಡಿಮೆ ಇರೋದ್ರಿಂದ ಬೀಜ ಇರಲಿ ಅಂತ ಇಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ಮೊಸರು ನೀಡೋ ಚಮಚದಲ್ಲಿ ಎರಡು ಚಮಚ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಹದವಾಗಿ ಕಾದ ನಂತರ ಅರ್ಧ ಟೀ ಸ್ಪೂನು ಸಾಸಿವೆ, ಎರಡು ಟೀ ಸ್ಪೂನ್ ಬಿಳಿ ಎಳ್ಳು, ಕಪ್ಪು ಎಳ್ಳಿದ್ರೂ ಬಳಸ್ಬೋದು. ಸಾಸಿವೆ ಎಳ್ಳು ಚಟಪಟ ಸಿಡಿದ ನಂತರ ಮೀಡಿಯಮ್ ಸೈಜಿನ ನಾಲ್ಕು ನೀರುಳ್ಳಿನ ಸಾಧ್ಯವಾದಷ್ಟು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಇದು ಬಾಡಿದ ನಂತರ ರುಚಿಗೆ ತಕ್ಕಷ್ಟು ದಪ್ಪ ಉಪ್ಪು ಸೇರಿಸ್ಕೊಂಡು, ಮನೆಯಲ್ಲೇ ರೆಡಿ ಮಾಡಿಕೊಂಡಂತಹ ಸಾಂಬಾರು ಪುಡಿ ಹಾಗೆ ಮನೆಯಲ್ಲೇ ರೆಡಿ ಮಾಡಿಕೊಂಡಂತಹ ಅರಿಶಿಣ ಪುಡಿಯನ್ನು ಮಿಕ್ಸ್ ಮಾಡಿ. ಮೂರು ನಾಲ್ಕು ನಿಮಿಷದ ನಂತರ ಕರಿಬೇವಿನ ಎಲೆಗಳನ್ನ ತೊಳ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಹುಣಸೆಹಣ್ಣಿನ ರಸ ಸೇರಿಸ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡಿ. ಇಲ್ಲಿ ನಾನು ಕುರೆಶೆಣ್ಣೆ ಪುಡಿ ಅಥವಾ ಗುರಾಳ್ ಪುಡಿನ ರೆಡಿ ಮಾಡಿಕೊಂಡು ನಾಲ್ಕರಿಂದ ಐದು ಚಮಚದಷ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಗುರಾಳ್ ಪುಡಿಯನ್ನು ಹೇಗೆ ಪ್ರಿಪೇರ್ ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ನೋಡಿ, ನಾನು ಅಡುಗೆಗೆ ಬಳಸಬೇಕು ಅಂತಲೇ ಎರಡು ಕೆ ಜಿಯಷ್ಟು ಬೆಲ್ಲ ತಂದು ಕರಗಿಸಿ ಸೋಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಚಮಚದಷ್ಟು ಸೇರಿಸ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡ್ತಾಯಿರಿ. ಮೂರು ನಾಲ್ಕು ನಿಮಿಷದ ನಂತರ ಅರ್ಧ ಒಳಕ್ಕೆ ಹಸಿ ಕೊಬ್ಬರಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡಿ. ಒಂದು ಕಟ್ಟು ಕೊತ್ತಂಬರಿ ಸೊಪ್ಪನ್ನು ತೊಳ್ಕೊಂಡು ರೆಡಿ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡಿ. ಈ ಮಸಾಲೆ ಸ್ವಲ್ಪ ತಣ್ಣಗಾದ ನಂತರ ಎರಡು ನಿಮಿಷ ಚೆನ್ನಾಗಿ ಕಲಸಿ ನಂತರ ಕಟ್ ಮಾಡಿ ರೆಡಿ ಮಾಡಿಕೊಂಡಂತಹ ಹಸಿಮೆಣಸಿನ್ಕಾಯಿ ಒಳಗೆ ಈ ಮಸಾಲೆಯನ್ನು ತುಂಬಿ. ಒಮ್ಮೆಮ್ಮೆ ಮನೆಯಲ್ಲಿ ತರಕಾರಿ ಇರೋದಿಲ್ಲ, ದಪ್ಪ ಮೆಣಸಿನ್ಕಾಯಿನೂ ಇರೋದಿಲ್ಲ, ಹಾಗಾಗಿ ಮನೆಯಲ್ಲೇ ರೆಡಿ ಇರೋಂಥ ಮೆಣಸಿನ್ಕಾಯಿನ ಈ ಥರ ರೆಡಿ ಮಾಡಿಕೊಂಡು ಪಲ್ಯ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಉತ್ತರ ಕರ್ನಾಟಕ ಭಾಗದಲ್ಲಿ ನಾಗರ ಪಂಚಮಿಯ ರೊಟ್ಟಿ ಹಬ್ಬದಂದು ಈ ರೆಸಿಪಿ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ನಾನು ರೆಡಿ ಮಾಡಿಕೊಂಡಂತಹ ಎಲ್ಲ ಮೆಣಸಿನ್ಕಾಯಿಗೂ ಇದೇ ರೀತಿ ಮಸಾಲೆ ತುಂಬಿಕೊಂಡಿದ್ದೀನಿ. ನಂತರ ಇನ್ನೊಂದು ಬಾಣಲೆಗೆ ಈ ರೆಸಿಪಿಯನ್ನು ಎಣ್ಣೆಯಲ್ಲೇ ಮಾಡೋದ್ರಿಂದ ಮೊಸರು ನೀಡೋ ಚಮಚದಲ್ಲಿ ಮೂರು ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಹದವಾಗಿ ಕಾದ ನಂತರ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಸಿಡಿದ ನಂತರ ಮಸಾಲೆ ತುಂಬಿದ ಮೆಣಸಿನಕಾಯಿನ ಸೇರಿಸ್ಕೊಂಡು ನಾಲ್ಕೈದು ನಿಮಿಷದ ತನಕ ನಿಧಾನಕ್ಕೆ ಮಿಕ್ಸ್ ಮಾಡಿ. ಉಳಿದ ಮಸಾಲೆಯನ್ನು ನಂತರದಲ್ಲಿ ಸೇರಿಸ್ಬೇಕಾಗತ್ತೆ, ಅದನ್ನು ಹಾಗೆ ಎತ್ತಿಟ್ಟಿರಿ. ನೋಡಿ, ಇಲ್ಲಿ ಎಣ್ಣೆಯಲ್ಲಿ ಬಾಡಿಸಿದ ಹಸಿಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಬೆಂದಿದ್ದಾವೆ. ಆಹಾ, ನೋಡಿದರೆ ಈಗಲೇ ರೊಟ್ಟಿ ಅಥವಾ ಚಪಾತಿ ಜೊತೆ ನಂಚ್ಕೋಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಾಗಿದೆ ನೋಡಿ. ಈ ಮೆಣಸಿನ್ಕಾಯಿ ಪಲ್ಯಕ್ಕೆ ರಸ ಬೇಕಲ್ಲ, ಹಾಗಾಗಿ ಕುಡಿಯುವ ನೀರಿನ ಲೋಟದಲ್ಲಿ ಎರಡು ಲೋಟದಷ್ಟು ನೀರು ಹಾಕಿ ಕುದಿಯಲು ಬಿಟ್ಟಿದ್ದೀನಿ. ಹಸಿಮೆಣಸಿನ್ಕಾಯಿ ಬೆಂದ ನಂತರ ಉಳಿದ ಮಸಾಲೆ ಇತ್ತಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ಳಿ. ಹಾಗೆ ಮಿಕ್ಸ್ ಮಾಡಿ ನಾಲ್ಕರಿಂದ ಐದು ನಿಮಿಷದ ತನಕ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿ ಸ್ಟವ್ ಆಫ್ ಮಾಡಿ. ನಾನು ಇನ್ನೂ ಅನೇಕ ರೀತಿಯ ರೆಸಿಪಿಗಳನ್ನು ಮಾಡಿ ತೋರಿಸುವ ಸಲುವಾಗಿ ನನ್ನ ಪ್ರೀತಿಯ ವೀಕ್ಷಕರೇ ಹಾಗೂ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ.
ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.